ಅಲ್ಲ ಯಾಕ ಬಾಳ ತಡ ಮಾಡಕತ್ರವ ಅನ್ಸವಕ್ಕ. ಕರಿಯ ಅಲ್ಲ, ಹುಡುಗಿನ ಕರ್ಕೊಂಬಂದು ಕುಂದ್ರಸ್ಯಾರ, ಆಕಿಗಿನ್ನ ಬಳೆ ಇಡ್ಸ್ಬೇಕು. ಅವ ಬಳೆಗಾರ ಚೆನ್ನಾಗಿ ಬಂದಾನ, ಏನ್ ಬಾಳ ತಡ ಮಾಡ್ತಾರವ. ಏ ಕರಿ ನಿನ್ ಸೊಸ್ತ್ಯಾರ ನಿಬ್ರನು. ನಂದೊಂದು ರಿಕ್ವೆಸ್ಟ್ ರೀ, ಏನಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ವಿಡಿಯೋ ನೋಡಿ. ನಂಗೆ ಭಾಳ ಖುಷಿ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡೋದ್ರಿಂದ, ಮತ್ತು ನಿಮ್ಮ ಪ್ರೀತಿಯ ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನ ಓದೋದ್ರಿಂದ ನಂಗೆ ಅದು ಭಾಳ ನಂಗೆ ಎನರ್ಜಿ ಕೊಡುತ್ತೆ. ಮತ್ತು ಹಾಗೆ ಲೈಕ್ಸ್ ಮಾಡಿ. ಇದೆಲ್ಲ ಏನು ಬ್ಯಾಕ್ಗ್ರೌಂಡ್ನ ನಾನು ಮಾಡಿನಲ್ಲ ಮತ್ತು ಎಡಿಟ್ ಮಾಡಿರೋದೆಲ್ಲ ಭಾಳ ಟೈಮ್ ತೊಗೋತು ನಂಗೆ. ಅದಕ್ಕೆ ನಾನು ಸವಿತಕ್ಕನ ಸಂಸಾರ ಹಾಕಕ್ಕೆ ಲೇಟ್ ಮಾಡಿದೆ, ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹ್ಞೂ ನವ ಯಕ್ಕ, ತಡಿ ಕರಿತೀನಿ. ಏ ಗೀತಾ, ಸಂಗೀತಾ, ಯವ್ವ ಸೌಜನ್ಯ, ಬೇ ಸೌಜು ಬರ್ರೆ ಯವ್ವ. ಏನ್ ಹೊತ್ತು ಮಾಡ್ತೀರಿ? ಅಲ್ಲ, ಇನ್ನ ಬಳೆ ಇಡ್ಸ್ಬೇಕಾಕಿಗೆ, ಎರಿಬೇಕು, ಭಾಳ ಹೊತ್ತಾಗುತ್ತ, ಬಡ ಬಡ ಬರ್ರಿ. ನೀವು ಮದುಮಗಳು ಮಾಡಕ ಇಟ್ಟತ್ ಮಾಡಿದ್ರೆ ಹೇಗಂತೀನಿ ನಾನು. ಮದ್ರಂಗಿ ಹಚ್ಕೊಂಡಾಳನ ಆಗ್ಲೇ? ಅಯ್ಯ, ನಿನ್ ರಾತ್ರಿನ ಅಕ್ಕ ತಂಗಿಯರ್ ಕುತ್ಕೊಂಡು ಅಷ್ಟು ಚಂದಾಗ ಹಚ್ಕೊಂಡಾರವ್ವ. ನನಗೂ ಹಚ್ಚಾರ. ನಮ್ದು ನಾವೇನ್ ಅವಾಗ ತಕ್ಕಂಡಿ ನಾವು ಯಾರ ಬಂದ್ರ ಅಂತಂದು ಏನ್ ಅಷ್ಟೇನ್ ಏರದಿಲ್ಲ ನನಗ. ಆಕಿ ಚಂದ ಏರೈತಿ. ಹೌದಾ? ಅಯ್ಯ, ಏ ನನಗೊಂದು ಕೋನ್ ಇದ್ರು ಕೂಡ ಯಾಕ, ನಾನು ಮ- ಮದ್ರಂಗಿ ಹಚ್ಕೋತೀನಿ, ನಂಗೂ ಭಾಳ ಇಷ್ಟ ಯವ್ವ. ನನಗಂಡ ಒಟ್ಟ ನಿಟ್ಟಿನಲ್ಲಿ ಸೇರ್ತಿದ್ದಿಲ್ಲ, ಈಗ ವಯಸ್ಸಾಗಿತ್ತಲ್ಲ ಏನ್ ಅನ್ನೋದ್ರ ಈಗ ಹಚ್ಕೊಳಣ ಒಂದಿಟ್ಟು. ಆ ಅತ್ತಿಯರ ತಗೊಂಡ್ ಬಂದಿರಿ ಅರ್ಶಿನ ಮತ್ತೆ ಅದು ಕುಟ್ಟಿದ್ದ ಬೇಕಂದ್ರಲ್ಲ ನೇಮಕ್ಕ ಅದನ್ನ ಕುಟ್ಟಕತ್ತಿದ್ವಿ ರೀ. ಆತ್ ಕಲಸಕತ್ತಾಳ್ರಿ, ತಗೊಂಬರ್ತಾಳ. ಹ್ಞೂನವ್ವ, ಮತ್ತದು ಪ್ಯೂರ್ ಅರ್ಶಿನ ಆಗ್ಬೇಕು, ಯಾಕ ಮೈಗೆಲ್ಲ ಹಚ್ತೀವಿ, ಮಖಕ್ಕೆ ಹಚ್ತೀವಿ. ಈಗೇನ್ ಅರ್ಶಿನ ಹಚ್ಚಿ ಚಂದಾಗ ಏನ್ ನಾವು ಮದುಮಗಳು ಮಾಡ್ತೀವಲ್ಲ, ಈಗ ಮಾಡಿಬಿಡ್ರಿ, ಹಚ್ಚ್ರಿ ಚಂದಾಗ ಅರ್ಶಿನ ಮೈ ತುಂಬಾ ಚಂದಾಗ. ಆಮೇಲೆ ಅಲ್ಲಿ ಮ- ಅಲ್ಲಂತ್ರ ಬಿಡು, ಹ್ಮ್ ಮಗ ಹುಡುಗ ಹುಡುಗಿನ ಕುಂದ್ರಿಸಿ ನಾವೇನಲ್ಲಿ ಮದ್ಮಕ್ಳು ಮಾಡ್ತೀವಲ್ಲ, ಅವಾಗ ಏನದು ಅರ್ಶಿನ ಹಚ್ಚಕ್ ಆಗೋದಿಲ್ಲ, ಆ ಫೋಟೋದ್ರದ್ದು ಒಂದು ಕಾಟಿರುತ್ತ. ಈಗ ಏನ್ ಹಚ್ಚದಿದ್ರು ಈಗ ಚಂದಾಗ ಹಚ್ಚಿ ಚಂದಾಗ ಜಕ ಮಾಡಿಸ್ರಿ. ಏನ್ ಅದು ಜರಡಿ ಕೇಳಿದ್ಲು ನೋಡು ಸಂಗೀತವ ಗೀತಾ, ಆ ನಮ್ಮ ಮನ್ಯಾಗ ಐತಿ, ತೊಗೊಂಬೋಗದ್ನ. ನಾವು ಯಾವಾಗ್ಲೂ ಅದೊಂದು ಇಟ್ಟಿರ್ತೀವಿ ಸ್ಟೀಲಿಂದ. ಹ್ಞೂ ದೊಡವ, ಹೋಗ್ತೀನಿ. ಏನವ ಮದುಮಗಳು ಮಾಡಕತ್ರೇನ? ಹ್ಞೂ ಅಕ್ಕ ಬಾ. ಹ್ಮ್ ಚಂದಾಗ ಚಂದಾಗ ಭಾಳ ಚಂದ ಕಾಣಕತ್ತಾಳ. ಅದು ಎಂತದ ಹಳದಿ ಕಲರಿನ ಹಾಕ್ಯಬೇಕಿಲ್ಲ ಬಟ್ಟಿನ? ಚಿಕ್ಕಮ್ಮ, ಚಿಕ್ಕಮ್ಮ. ಹ್ಮ್, ಅದು ಎಂತದ ತಗೊಂಡ್ ಬಂದಿದ್ಲ ಹಳದಿ ಕಲರಿಂದ, ಅದು ಬಹಳ ಕಾಸ್ಟ್ಲಿ ಐತದ. ಈಗ ಇದು ಮತ್ತೀಗ ನೀರ್ ಹಾಕಿ ನಾವು ಏನಕ್ಕಿಗೆ ಮದುಮಗಳು ಮಾಡ್ತೀವಲ್ಲ, ಈ ಬಟ್ಟಿ ಮತ್ತೆ ಆಕಿ ತಗೊಳಂಗಿಲ್ಲ, ಅಗಸ್ರು ಕೊಟ್ಬಿಡ್ತೀವಲ್ಲ, ಅದಕ್ಕ ಬ್ಯಾಡ ಅಂತ ಬಿಟ್ಟು ಇದನ್ನ ಹಾಕೊಂಡಾಳ. ಅದು ಹಳದಿ ಕಲರ್ ವೇಲ್ ಐತಲ್ಲ, ಅದು ಒಂದೇ ಇರ್ಲಿ ಬಿಡು ಬಂಗಾರ ಕಲರ್ದ ಅಂತಂದ. ಏ ಅಂತ ಏನು ಒಂದ್ ದಿನಕ್ಕ ನಮ್ಮ ನಮ್ಮ ಕಡೆ ಪದ್ಧತಿ ಹಂಗೈತ್ ನೋಡವ. ಮದುಮಗಳು ಮಾಡಿದ ದಿನ ಏನ್ ನಾವೇನ್ ಬಟ್ಟೆ ಹಾಕೊಂಡಿರ್ತಾರಲ್ಲ, ಅದನ್ನ ಮತ್ತೆ ಅಗಸರಿಗೆ ಕೊಡ್ಬೇಕು. ಹ್ಞೂ, ಹಂಗಾಗಿನ ಆಕೆ ಹಾಕೊಳ್ಳಿಲ್ಲ. ಅದು ಭಾಳ ಚಂದ ಐತದು ಸೀರೆ. ಎಷ್ಟ ನಾಲ್ಕೈದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದಾಳ ಅದನ್ನ. ಅಯ್ಯ ಅಯ್ಯ ಕತಿಯ. ಹ್ಞೂ, ಏನ ಕರಿತಾವಳು, ಏನ್ ಕೇಳಕಿನ? ಏನವ, ಫೋಟೋಗ್ರಾಫರ್ ಬಂದಿಲ್ಲಲ್ಲ ಚಿಕ್ಕಮ್ಮ? ಇಲ್ಲ ಇಲ್ಲ, ಬಂದಾನ.
ನೀ ಒಂದೆರಡು ಪೋಸ್ ಕೊಡ್ತೀನ ನಿಂತ ಅಂದವ, ನಾನು ತೆಗಿತೀನಿ ಅಂತಂದ. ಆಕಿನ ರೆಡಿ ಆಗಿಲ್ಲ ತಡಿ ಅಂದ್ಯಾನ. ನಾಷ್ಟ ಮಾಡಕ್ ಹೋಗ್ಯಾನೇನ, ಬರ್ತಾನ ಬರ್ತಾನ. ಹ್ಮ್ ಆತಾಳ್ ಚಿಕ್ಕಮ್ಮ, ಮತ್ ಬಂದಾನ ಇಲ್ಲ ಅಂತ ನನಗೆ ಅನುಮಾನ ಆತು. ಇಲ್ಲವಾ, ನಿಮ್ಮಪ್ಪ ಹೇಳ್ಯಾನ, ನಿಮ್ಮಪ್ಪ ಹೇಳಿ ಕರ್ಸ್ಯಾನ, ಮಗಳು ಒಬ್ಬೇಕೆ ಮಗಳು, ಒಬ್ಬ ನಮ್ಮ ಮಗ, ಮಗಳ ಮದುವೆ ಅಂತ ಮಾಡಕತ್ತೀನಿ ನಾನು ಅದೀನೀಗ, ಚಂದಾಗ ಮದುವೆ ಅಲ್ಲಿ ಅಂತಂದು. ಹ್ಮ್ ಆತಾಳ. ಸೋಜಕ ಬೇ ಸೋಜಕ, ಅದ ಅರ್ಶಿನ ತಗೊಂಬರ್ರಿ ಬೇ, ಏಟತ್ ಮಾಡ್ತೀರಿ ಹೇಳಿ ನಿಮ್ ದೊಡ್ಡೋಗ. ಅಯ್ಯ ಗೀತಾ, ನಿನ್ ಮಗಳು ಭಾರಿ ಚಂದಾಗ್ಯಾಳ. ಹ್ಮ್ ನೋಡು ಎಷ್ಟ್ ಚಂದ ಕಾಣಕತ್ತಾಳ. ಹ್ಮ್ ಚಂದಾಗ್ಯವ, ಚಂದ ಕಾಣಕತ್ತಿದಿ. ತಗೊಂಬರ್ರಿ ಅವ, ಬಡ ಬಡ ಅರ್ಶಿನ ಹಚ್ಚುನಂತ ಹುಡುಗಿ ಹೋಗು. ಹ್ಞೂ ಅಮ್ಮ ತಂದೆ. ಏನವ ಗೀತಾ, ಈ ವರ್ಷ ಮದ್ವೆ ಮಾಡ್ಬೇಕನ್ನಕಿದ? ಹ್ಞೂ ಬೇಕಾ ಅನ್ಕೊಂಡಿವ್ ನಾವು, ಇದ ವರ್ಷ ಮಾಡ್ಬೇಕಂತಂದು. ಹ್ಮ್ ಆತ್ನು ಮಾಡ್ಕೊಂಡ್ಬಿಡ್ತೀನಿ ಅನ್ನಕತ್ತ ನಮ್ಮ ವಿಕ್ರಮ. ನೋಡ್ಬೇಕು ಏನೇನಾಗತ್ತ ಏನ. ನಾವ್ ಅಂತೀವವ್ವ, ಅದ್ ಯಾವಾಗ ಏನಾಗ್ಬೇಕಂತಂದು ಭಗವಂತ ಎಲ್ಲ ನಿಶ್ಚಯ ಮಾಡಿರ್ತಾನ, ಅವಾಗ ಆಗತ್ತ. ಈಗ ನಾನು ಅವಸರ ಮಾಡೋದ್ ನೋಡಿದ್ರ ಮೊದ್ಲ ನಮ್ಮ ಸೌಜನ್ಯಂದ ಆಗತ್ತನ, ಅಕ್ಕಂಗಿನ ಮೊದ್ಲು ತಂಗಿದ ಮದ್ವೆ ಆಗತ್ತಾನ ಅನ್ಕೊಂಡಿದ್ವಿ. ಆಮೇಲೆ ನೋಡಿದ್ರ ಮತ್ ಇಕ್ಕಿದ ನಿಶ್ಚಯ ಆತಲ್ಲ, ಹಂಗ ಮತ್ತ ಎಲ್ಲ. ತಂದೆ ಅರ್ಶನ ತೊಂಬ ಇಲ್ಲ, ಅಲ್ಲಿಡು ಮುಂದಿಡು ಅದ್ನ ಅರ್ಶನನು. ಆರ್ತಿ ತತ್ ರೆಡಿ ಐತಾ? ಆತು, ಒಂದ್ ಐದ್ ಮಂದಿ ಮುತ್ತೈದರ್ ಬರ್ಯವ, ಐದ್ ಮಂದಿ ಮುತ್ತೈದರ್ ಹಚ್ಚ್ರಿ ಮೊದ್ಲ, ಆಮೇಲೆ ಶುರು ಮಾಡೋಣ. ಆ ಬಲ ಬಂದಿತ್ತಲ್ಲ ಕೆಲ್ಲದಳಾಕಿ ಚೆನ್ನಾವಕ್ಕ ಕರ್ಕೊಂಬರೇಕಿನ, ಬಲ ಬಂದಿದ್ದಾಕಿ ಚೆನ್ನಾವಕ್ಕಗ. ಅಯ್ಯಯ್ಯ ಹೇಳ್ ಬಂದಿನ್ರಿ ಅತ್ತಿಯಾರ, ಆಕೆಂತ್ರು ಗನ ಮಿಜಿ ಬಿಜಿ ಅದ ಅನ್ಕೊಂಡ್ ನೋಡ್ ನಾನು. ಹೋಗಿ ಹೋಗಿ ನಮ್ ಚೆನ್ನಾವಕ್ಕಗ್ ಬಂದೈತಿ ಬಲ. ಮೊದ್ಲ ಹಚ್ಚಿದ ಮ್ಯಾಗನ ನಾವೆಲ್ಲಾರು ಎಲ್ಲಾ ಕಾರ್ಯ ಶುರು ಮಾಡ್ಬೇಕು. ಈಕಿನಿಗೂ ಈಕಿಗೊಳಗೆ ಬಂತ ಬಲ ಅಂತಂದ್ ಅದ್ನ ಹಣಿ ಹಣಿ ಬಡ್ಕಂಡ್ ನಾನು. ಇನ್ನೊಮ್ ಕರ್ದ್ ಬರ್ತೀನಿ ತಡ್ರಿ ಹೋಗಿ. ನೀಡವ ಸೌಜವ, ಇಡ ಇಲ್ಲ ಅರ್ಶಿನ ಇಡು. ಏ ಅದ್ರಕ್ಕೋ ಒಂದಿಟ್ಟು ಕೊಬ್ಬರಿನೇ ಹಾಕಿ ಇಲ್ಲ ಸಂಗೀತ? ಅಮ್ಮ ಕೊಬ್ಬರಿ ಬ್ಯಾಡ, ಮೈಗೆಲ್ಲ ಹತ್ಕೊಂಡ್ಬಿಡ್ತದು, ಮತ್ ಸಬ್ಗಾರ ಹಚ್ಚಿನ ತಕೊಳಕ್ಕೂ ಆಗಂಗಿಲ್ಲ. ಯಮ್ಮ ಕೊಬ್ಬರಿ ಬಾಳ ಹಾಕ್ಬಾರ್ದೆ. ಸುಮ್ಕುಂದ್ರೆ ಸಾಕು ಕಣ್ಣಿನಿ, ಅದು ಹಾಕ್ಬೇಡ ಇದು ಹಾಕ್ಬೇಡ. ಚಂದಾಗ ಮದುವೆ ಅಕ್ಕಿದಿ, ಏನೇನ್ ಐತಿ ಶಾಸ್ತ್ರನ ಚಂದಾಗ ಮಾಡಿ ಅನುಭವಿಸ್ಕೊ. ಮತ್ತ ಬೇಕಂದ್ರೂ ಸಿಗುದಿಲ್ಲ ಒಬ್ರೊಬ್ರಿಗೆ, ಅದು ಭಾಗ್ಯ ಇರೋದಿಲ್ಲ, ಓಡೋಗ್ ಮದುವೆ ಆಗ್ತಿರ್ತಾರ. ಅಂತಂದ್ರ ನಿನಗೆಲ್ಲ ನಿಂತ ಚಂದಾಗ ಮಾಡಕತ್ತೀವಿಲ್ಲ, ಅನುಭವಿಸೋದನ್ನ. ಬುಟ್ಟಾಳ ಅದು ಬ್ಯಾಡ ಇದು ಬ್ಯಾಡ ಅಂತಂದ್ ಹಚ್ಬಿಟ್ಟಾಳ. ಅಂದಂಗ ಅಲ್ಲವಾ, ಆ ಹಾಲು ತುಪ್ಪ ಹಾಕಿರೋದು ಇನ್ ತಗೊಂಬ, ಅದ್ರಾಗ ಒಂದ್ ವಿಳತಿ ಲೆಕ್ಕೊಂಡು ಅದೆಲ್ಲ ಐತಿ ಬಟ್ಲದಾಗ ತಗೊಂಬಂದಿಲ್ಲ ಗೋಮೂತ್ರ ಅದೆಲ್ಲ ಇರೋದು ತೊಗೊಂಬೋಗು. ಅದನ್ನ ಹಚ್ಚಿನ ಮತ್ತ ಅರ್ಶಿನ ಹಚ್ಬೇಕು ನಾವು, ತುಂಬಾ ಪಟ್ಟನ ಒಂದು ಬಟ್ಲದಾಗ ಅದನ್ನ. ಅಯ್ಯೋ ಮರ್ತಾಗ ಒಂದ್ ಅಕ್ಕ ತಂತಡಿ. ಏ ಸೌಜು ಸೌಜು ಹೋಗಿ ಫೋಟೋಗ್ರಾಫರ್ನ ಕರ್ಕೊಂಬಾರ, ಮತ್ತೆ ನನ್ಗೆ ಈ ಲುಕ್ ಒಳಗ್ ನೋಡಕ್ ಆಗಲ್ಲ, ಎಲ್ಲ ಅರ್ಶಿನ ಹಚ್ಬಿಡ್ತಾರ. ಹೋಗ ಪಟ್ಟನ ಹೋಗಿ ಕರ್ಕೊಂಬಾ. ಹ್ಞೂ ಅಕ್ಕ ಹೋಗಿ ಕರ್ಕೊಂಬರ್ತೀನಿ. ಅಲ್ಲ ಆಕಿ ಈಕಿನ ಕರ್ಕೊಂಬರ್ಬೇಕಿಲ್ಲ ಸವಿತಕ್ಕನ್ನ, ಆಕೆ ಇಲ್ಲಲ್ಲ, ಕರ್ಕೊಂಬೋಗ ಆಕಿನ್ನ. ಹೇಳಿ ಬಂದೀನ್ರಿ, ಬರ್ತೀನಿ ಅಂದಾರ. ಹೌದಾ, ಚಲೋ ಚಲೋ ಆತು, ಬರ್ತಾಳ ಆಕೆ ಹಾಗಾದ್ರೆ. ಎಲ್ಲಾರು ಹೆಂಗದಿರವ? ಅನ್ಸವಕ್ಕ ಹೆಂಗದಿವೇ ಅಕ್ಕ? ಬಹಳ ದಿನ ಆತವ ನಾನಂದ್ರ ನಿಮ್ ಮನೆ ಕಡೆಗೆ ಬಂದಿಲ್ಲ. ಅಯ್ಯ ನಮ್ಮ ಮನೆ ಕಡೆ ಏನಯ್ಯವ, ನೀನ್ ಆರಾಮ ಆಗ್ಬಿಟ್ಟಿ, ಈಗ ಎಲ್ಲ ಚಂದ ಐತ, ಎಲ್ಲ ಮಕ್ಕಳದು ಮದ್ವೆ ಮಾಡಿದಿ, ಎಲ್ಲ ಆರಾಮ ಐತಿ, ಮೊಮ್ಮಕ್ಕಳ ಕಂಡಿ ಈಗೇ ನವಾನ ಊರನರ್ ಯಾರು ನೆನಪಿರೋದಿಲ್ಲ ಸೈತಕ್ಕ ನಿನಗ. ಬಾ ಬಾ, ಈ ಬಂದೇನೆ? ಹ್ಮ್ ಈಗ ಬಂದ್ ನೋಡು. ಈಕಿ ಹೇಳೋಗಿದ್ಲಾ, ಬಂದಿದ್ಲ, ಗೀತಾ ಬಂದಿದ್ಲ, ಸಂಗೀತ ಬಂದಿದ್ಲ, ಬಳ್ಳಿ ಕ್ಷಣಕ್ ಬರ್ರಿ ಮದ್ಮಗಳು ಮಾಡಕತ್ತೀವಿ, ಐದ್ ಮಂದಿ ಮುತ್ತೈದರು ಅಂತಂದ.
ಈ ಸಂಗೀತ ಎಲ್ಲದಾಳ? ಏನವ ಆರಾಮದೇನವ ತಂಗಿ? ಹ್ಞೂನ್ರಿ ಆಂಟಿ, ನಾ ಆರಾಮದೀನ್ರಿ, ನೀವು ಆರಾಮದೀರಿ ಆಂಟಿ? ಹ್ಞೂನವ ಆರಾಮದಿ ನೋಡು. ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತೀಯ ನಿಹಾರಿಕಾ, ಎಷ್ಟು ಚಂದ ಕಾಣಕತ್ತೀಯ ಅಂದ್ರೆ ನಂದ ದೃಷ್ಟಿ ಬೀಳುತ್ತ ನಂಗಾಗಿದೆ ಕರೇನ. ಚಂದಾಗಿವ ಚಂದಾಗಿ. ಚೆನ್ನವಕ್ಕ ಬಂದ್ಯಾ ಬೇ, ಬಾ, ನೀ ಮೊದ್ಲು ಅರ್ಶನ ಹಚ್ ಬಾ. ತಗೊಳ ಬಡ ಬಡ, ಎಷ್ಟ್ ಬಿಜಿ ಬಿಜಿ ಮಾಡ್ತೀನಿ ನೀನು? ಅರ್ಶನ ಹಚ್ಚ ಹೊತ್ತಾಗತ್ತೆ, ಅಲ್ಲೆಲ್ಲಾರು ನಿಂತಾರ ಅಂದಂಗ ಬಳಿ ಇಟ್ಸ್ಕೊಳಕ್ ಕರೆದ್ ಬಂದಿಲ್ಲವಾ ಓಣ್ಯಾಗ ಎಲ್ಲಾರು ಹೆಣ್ಮಕ್ಳನ್ನ? ಹ್ಞೂ ಆಂಟಿ, ನಾನ ಹೋಗಿ ಎಲ್ಲಾರ್ಗು ಹೇಳಿ ಬಂದೀನ್ರಿ. ಬಳಗಾರ್ ಬಂದಾರ್ರಿ, ಅವ್ರ ಬುಕ್ ತಗೊಂಬಂದು ಒಬ್ರು ಇಲ್ಲಿ ಕುಂದ್ರಿ, ಯಾರ್ಯಾರಿಗೆ ಎಷ್ಟೆಷ್ಟು ಇಟ್ಟಿನ ಅನ್ನೋದ್ ಲೆಕ್ಕ ಹಚ್ಕೋರಿ ಅಂತ ಹೇಳಾಕತ್ತಾರ್ರಿ. ನೀನ ಕುಂತ್ ಬಿಡ ಅಲ್ಲಿ, ಬಳಗಾರ ಚೆನ್ನೈನ ಮಗ್ಲ ಒಂದ್ ಬುಕ್ಕ ತಗೊಂಡು ನೀನ ಕುಂದ್ರು ಅಂದ್ರೆ ಏನಾಗತ್ತ, ಐದೈದು ಇಡಕ್ ಹೇಳ ಬಳಿ. ಮತ್ತೆ ಯಾರಾರ ಮತ್ತೆ ಮುತ್ತೈದರು ಹಿರೇ ಮುತ್ತೈದರು ಒಂದ್ ಡಜನ್ ಇಡ್ಸ್ರಿ ಇಡ್ಸ್ಕಂತೀವಿ ಅಂದ್ರ ಇಡಿಸ್ರಿ, ತಪ್ಪೇನಿಲ್ಲ. ಏನು ಮುತ್ತೈದರಿಗೆ ಯಾವ್ದಕ್ಕೂ ಏನು ಬ್ಯಾಡ ಅನ್ಬ್ಯಾಡ್ರಿ. ಇತ್ಲಾಗ ಎರಡು ಬಳಿ ಅತ್ಲಾಗ ಮೂರ್ ಬಳಿ ಹಾಕ ಪದ್ಧತಿ ಐತಿ, ಹಾಕ್ತಾರೆ ಎಡಕ ಬಲಕ. ಇಲ್ಲಪ್ಪ ಅತ್ಲಾಗ ಆರ್ ಇತ್ಲಾಗ ಆರ್ ಹಾಕ್ಸಂತೀನಿ ಅಂದ್ರೆ ಏನು ಅನ್ಬ್ಯಾಡ್ರವ. ಹಾ, ಮುತ್ತೈದ ಬಳಿಗೆ ಯಾರು ಏನು ಅನ್ನಂಗಿಲ್ಲ ನೋಡು. ನೀನ ಕುಂದ್ರ ಸೌಜನ್ಯ ಒಂದ್ ಪೆನ್ನು ಬುಕ್ಕ ತಗೊಂಡು, ಗೊತ್ತಾತ? ನಮ್ಮೂರ್ ಕಡೆಗಂತ್ರಿ ಪದ್ಧತಿ ಹಿಂಗ ಇರದ್ರಿ, ಹಿಂಗ ಮಾಡ್ತೇವಿ. ಮದ್ಮಗಳು ಮಾಡೋದ್ರಿಂದ ಶುರು ಮಾಡ್ತಾರ, ಆಮೇಲೆ ಎರ್ದು ಬಂದ್ಮೇಲೆ ಬಳಿ ಇಡ್ಸ ಹರ್ಷ ಹಸಿರು ಬಳಿ ಇಡ್ಸಕ್ ಶುರು ಮಾಡ್ತಾರ. ಅದನ್ನ ನಾನು ಮಾಡ್ಕೊಂತ ಹೊಂಟೀನಿ. ಕತಿ ಹೆಂಗೈತಿ ಅಂತ ದಯವಿಟ್ಟು ಹೇಳ್ರಿ. ಅವ್ವ ಫೋಟೋಗ್ರಾಫರ್ ಬರುವಲ್ಲ.
ಬಂದೆ ಬಂದೆ ಬಂದೆ. ಒಂಚೂರು ನೀವೆಲ್ಲರೂ ಚೆನ್ನಾಗಿ ನಿಂತ್ಕೊಂಡ್ಬಿಡ್ತೀರೇನ? ಆಕಿದೊಂದ ತೆಗೆದು ಬಿಡ್ತೀನಿ. ಒಂದ್ ಕಡೆ ಬರ್ರಿ, ಎಲ್ಲ ಮದ್ಮಗಳ ಫೋಟೋ ತಕೊಂಡ್ಬಿಡ್ತೀನಿ. ಎಲ್ಲಾರು ಒಮ್ಮೆ ಫಳ್ ಅಂತ ನಗ್ರಿ.
ನೀನ ಈಚೆ ಕಡೆ ಹಿಂದ್ ನಿಂತ್ಕೊಂಡು ತೆಗಿಬಾರಪ್ಪ, ಸಾಕು ಫೋಟೋ ತೆಗ್ದಿದ್ದು. ಇನ್ನೆಲ್ಲ ನಾವು ಏನೇನ್ ಕಾರ್ಯ ಮಾಡ್ತೀವಿ ಅದನ್ನೆಲ್ಲ ಚಂದ ತಕ್ಕೊಂತ ಆಗು. ಸಾಕನವ, ನೀನು ಒಬ್ಬೇಕಿ ಫೋಟೋ ಇಷ್ಟು? ಹ್ಞೂ ಚಿಕ್ಕಮ್ಮ ಸಾಕು. ನೀ ಬಾರಪ್ಪ ಇತ್ತ ಬಾ. ಯಾಕ ನೀ ಚಲೋ ಮಾಡವ, ನೀ ಚಲೋ ಮಾಡ. ನೀ ಶುರು ಮಾಡ್ದಂದ್ರೆ ಹಿಂದೆ ಎಲ್ಲಾರು ಮತ್ತೆ ನಾವು ಶುರು ಮಾಡಕ್ ಅನುಕೂಲ ಆಗತ್ತಾ. ಬಡ ಬಡ ಹಚ್ಚಿ ನೀ ಅರ್ಶನ. ನೀ ಬೇಷಗ ಹಚ್ಬಿಡವ, ನಿಮ್ಮ ಮದ್ ಹಚ್ಚಾಕಿ ಬೆಶಗ ಎಲ್ಲ ಮೈಗೆ ಕೈಗೆ ಚಂದಾಗ ಹಚ್ಬಿಡ. ಬೆನ್ನು ಗಿನ್ನು ಎಲ್ಲ ಕಾಲಿಗೆ ಕೈಗೆ ಚಂದಾಗ ಹಚ್ಚಿದ ಆಮೇಲೆ ನಾವು ಬೇಕಾದ್ರೆ ನೇಮಕ್ ಹಚ್ಚಿ ಹಚ್ಚಿ ಆರತಿ ಮಾಡ್ತೀವಿ. ಏನ ಚೆನ್ನವ? ಹ್ಞೂ ಬೇಚಿಗವ, ಹಂಗ ಮಾಡೋಣ ತಗೋ. ಹಸ್ತೀನಿ ನಾನು, ಹಸ್ತೀನಿ ನೀನಲ್ಲ. ಬೇಚಿಗವ ಬೇಚಿಗವ, ಏನ್ಲೇ ಸುಮ್ಮನೆ ನಿಂದ್ರು ಯಾಕ? ಅಲ್ಲ ಎಲ್ಲ ಮುಗಿಸ್ಕೊಂಡು ಬಂದು ಈಗ ನೋಡು ಗರ್ತಿ ಹಂಗೆ ಹ್ಯಾಕ್ ಕುಂತ ಮಸ್ತ್ ಅರ್ಶಿನ ಹಚ್ಕೊಳಕತ್ತಾಳ. ಅಯ್ಯ ಹಂಗವ ಹಂಗ ಈಗ ಈಗಿನ ಕಾಲಿರದ ಹಂಗೈತಿ. ಹ್ಮ್ ಇವರು ಎಲ್ಲ ಚಂದಾಗ ಇದ್ದಾರ್ಗೆ ನೂರ ಎಂಟು ವಿಘ್ನ, ಚಲೋ ಮನೆ ಸಿಗೋದಿಲ್ಲ. ಅತ್ತಿ ಕೈಯಾಗ ಉರ್ದುದು ಪಾಪ ಹುಡುಗಿಯರು ಎಷ್ಟು ಅನುಭವಿಸ್ತಾರ. ಇಂಥರ ಇಂಥರ್ಗೆ ಈಗ ಕಾಲ ನೋಡೀಗ ಹೆಂಗ ಆರಾಮ ಎಲ್ಲಾನು ಶಾಸ್ತ್ರೋಕ್ತವಾಗಿ ಎಲ್ಲ ಮಾಡ್ಸ್ಕೊಳಕತ್ತಾಳ. ಹಾಗ ಹಣೆ ಬರ ಎಲ್ಲದಕ್ಕೂ ಬರ್ದಿರ್ಬೇಕವ. ಆಕಿ ಪಾಪ ನಮ್ಮ ಗೌಡ ರುದ್ರಾಕರ್ ಮಗಳು ಮೀನಾಕ್ಷಿ ಎಷ್ಟು ಒಳ್ಳೆ ಹುಡುಗಿ, ಹಾ ಎಂಥ ಒಳ್ಳೆ ಹುಡುಗಿ, ಹೊರ ಬಂದಿದ್ದಿಲ್ಲ ಏನಿಲ್ಲ. ಆಕಿ ಗಂಡ ಬ್ಯಾರೇನ ಆಕಿನ ಇಟ್ಕೊಂಡು ಆಕಿನ ಹೊರಗೆ ಹಾಕಿ ಎಷ್ಟು ರಗಳಿ ಮಾಡಿದ್ರು. ಹಾ ಮದುವೆ ಆಗಿ ಏನೆಲ್ಲ ಕೊಟ್ರ ಯವ್ವ ಅವರಪ್ಪ ಒಬ್ಬೇಕೆ ಮಗಳಂತಂದು ಗಂಡ ಚಂದಾಗ ಬಾಳಿಸ್ಕೊಳ್ಳಿಲ್ಲ. ಹ್ಞೂ ಈಕಿ ನೋಡಿಕಿ ನಾವೇನು ನೋಡಿಲ್ಲನ ಊರಾಗ ಈಕಿ ಅಡ್ಡಾಡಿದ್ದ. ಅವ ಯಾವನೋ ಒಬ್ಬ ಮೊದ್ಲ ಅವ ಡಾಕ್ಟರ್ದನಂತಂದು ಕುಣಿದ್ ನೋಡ ಅವಾಗ. ಅವ ದಿನಾ ಮನೆಗೆ ಬಂದಾನ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಅನ್ನಂಗಿಲ್ಲ ಯಕ್ಕ, ಈಕಿ ಫೋನ್ಯಾಗ ಮಾತಾಡ್ಕೆಂತ ಟೆರಸ್ ಮೇಲೆ ಹೋಗಾಕಿ ಅವ ಹಿಂದ್ಲಾಶ್ ಬರಾವ. ಹ್ಞೂ ಎಲ್ಲ ಮುಗಿಸ್ಬಿಟ್ಟಾಳ ಮದ್ವೆಗಿನ ಮುಂಚೆಕ. ಈಗ ನೋಡು ಅವ್ರವನು ಎಷ್ಟು ಖುಷಿ ಅದಾಳ, ಅವ್ರ ಅಮ್ಮೆ ನೋಡು, ಹಾಂ ಎಷ್ಟು ಖುಷಿ ಅದಾರ. ಅದೆಲ್ಲ ಬಿಡು, ಈಕಿ ನೋಡು ಗೀತವನ್ ಮಗಳು ಮಳ್ಳಿ, ಆ ಅವ್ರ ಅಕ್ಕಗೆ ಗೊತ್ತು ಮಾಡೈತಂತ ಗೊತ್ತಿದ್ದನು ಹ್ಯಾಗ ಬುಟ್ಟಿಗೆ ಹಾಕ್ಯಂಡು, ಆ ಅವ್ರ ಅಕ್ಕನ ಮದುವೆಯಾಗ ಗಂಡನ ಬುಟ್ಟಿಗೆ ಹಾಕ್ಯಂಡು ಹ್ಯಾಗ ಡಾಕ್ಟರ್ನ ನೋಡ್ಕೊಂಡು ಪ್ರೀತಿ ಪ್ರೇಮ ಅಂತ ಅಡ್ಡಾಡ್ತಾರ ನೋಡು. ಇವರೆಲ್ಲ ಒಳ ಒಳಗ ಮಾಡ್ಕೊಳೋದೇನು ಊರನ್ನರಿಗೆ ಗೊತ್ತಾಗಲ್ಲ ಅಂತ ಮಾಡ್ಯಾರ ಇವ್ರು. ಆ ಊರ್ ಬಿಟ್ಟದಾರ ಇವ್ರು. ಮತ್ತೆ ಇವ್ರು ಮತ್ತೆ ನೋಡ್ಬೇಕು, ಇವ್ರು ಮಾತಾಡೋದು ನೋಡ್ಬಿಟ್ರೆ ಅಕ್ಕ ಗಾಬರಿ ಬಿಡ್ತೀವಿ ನೀನು ಚಿಗವ. ಹ್ಞೂ ನಾನು ಅದಂತೀನಿ. ಆಕೆ ನಾನು ಸೌಜನ್ಯ ಭಾಳ ಮೆತ್ತಗರ್ತಾವಡು ಮಾತಾಡೋದಿಲ್ಲ, ನಾನು ಭಾಳ ಒಳ್ಳೆ ಹುಡುಗಿ ಅನ್ಕೊಂಡಿದ್ ಬಿಡು ಕರೇನ. ಯಾಕ ಹಿಂಗ ಗುಮ್ಮನ ಗುಸ್ಕ್ಯಾರ ಅಂತಾರೆ ಇವರು, ಒಳ ಒಳಗೆ ಗಳಿಗೆ ಸಿದ್ಧ ಒಳ ಒಳಗೆ ಮೆದ್ದ ಅನ್ನೋ ಜಾತ್ಯಾರ ಇವರು. ಹ್ಞೂ ಏನು ಗೊತ್ತಾಗೋದಿಲ್ಲ, ಮಳ್ಳಿ ಮಳ್ಳಿ ಆಟ ಆಡ್ತಾರ. ಈಗ ನೋಡು ಆ ಹೆಂಗ ಅಕ್ಕ ಮದುವೆ ಆಗ ಗಂಡನ ಬುಟ್ಟಿಗೆ ಹಾಕ್ಯಂಡು ಮದುವೆ ಆಗ ತಯಾರಾಗ್ಯಾಳ. ಇಲ್ಲ ಅಂದಿದ್ರು ಪಾಪ ಈ ಟತ್ತಿಗೆ ನಮ್ದು ನಿಹಾರಿಕನ್ ಮದುವೆ ಆಗಿ ಹೋಗಿರೋದು. ಹ್ಞೂ ಅಲ್ಲ, ಈಗ ಯಾರಾದ್ರೂ ಸಜಕ ಸ್ವಂತ ಅಣ್ಣನ ಮಗ್ಗ ಈಗ ಸಂಗೀತ ಕೊಡ್ಬೇಕಂತಿರತ್ತಿಲ್ಲ. ಹ್ಞೂ ಆದ್ರೂ ನಮ್ಮ ಸಂಗೀತ ಒಗ್ಗಟ್ಟೆವ. ಮತ್ತು ಮದುವೆ ಅಲ್ಲಂತ ತಡ್ಕೊಂಡಾಳ ಕಾಣತ್ತ ಈ ಗೀತನ್ನು, ಗೀತನ್ ಗಂಟ ರಮೇಶನ್ನು. ಹಾಂ ಅವ್ರ ಅತ್ತೆ ಅಂದ್ರೂ ನಿಟ್ಟು ನೆಡ್ಸಿರೋದಿಲ್ಲ, ದಿನಾ ಬೆಳಗಾದ್ರೆ ಬಂದು ಅವ್ರ ಅತ್ತಿದ ಆಡ್ಕೊಂತಾಳ. ಇರೋದು ಉಣ್ಣೋದು ಎಲ್ಲ ಸಂಗೀತವನ ಮನ್ಯಾಗಂತ. ಹಾಂ ಎಲ್ಲ ಈಕಿ ಸಪೋರ್ಟ್ ಮಾಡೋದು, ಕೆಲಸ ಮಾಡ್ಕೊಡೋದೆಲ್ಲ ಗೀತಾಗಂತ, ಹಸ್ ಮಾಡೋದು ಗಿಸ್ ಮಾಡೋದೆಲ್ಲ ಗೀತಾಗ ಹೋಗಿ ಮಾಡ್ಕೊಡ್ತಾವಂತ. ಹಾಂ ಅಯ್ಯ ಸುಳ್ಳು ಹೇಳಾಳಾಕಿ. ಅಲ್ಲ ನಮ್ಮ ಮನೆ ಮಗ್ಳದಿ ನನಗೆ ಗೊತ್ತಾಗೋದಿಲ್ಲ, ಎಲ್ಲ ಇರೋದು ಮಾಡೋದು ತಿನ್ನೋದು ಎಲ್ಲ ಗೀತಾವನ ಮನ್ಯಾಗನ. ಹಸ್ ಮಾಡೋದು ಗಿಸ್ ಮಾಡೋದು ಮತ್ತೆ ಮಾಡ್ತಾಳ. ಮತ್ತು ಆಕಿನೂ ಪಾಪ ಒಬ್ಬಾಕೆ ಮನ್ಯಾಗ ಇರ್ತಾಳ. ಆ ಹುಡುಗಿ ಜೊತೆ ಆ ಹುಡುಗಿನೂ ಕೆಲಸ ಮಾಡ್ತೈತೆ, ಹಂಗೇನಿಲ್ಲ ಅದು. ಇನ್ನು ಈಕೆ ನಿಹಾರಿಕನ ಇತ್ತಂದು ಕಡ್ಡಿ ಇತ್ತಗದು ಇತ್ತದ ಹಾಕೋದಿಲ್ಲ, ಆಕಿ ಸೌಜನ್ಯ ಮಾಡ್ತಾಳ. ನಾನು ನೋಡ್ದಂಗೆ ಆಕಿ ಇವ್ರ ಮನ್ಯಾಗ ಅದ ಬಿಡು, ದೊಡ್ಡ ಮಗನ ಮನ್ಯಾಗ ಇಲ್ಲ ಆಕಿ. ಮನೆ ಸಣ್ಣದಾಗಿದ್ದಾನ ಕಟ್ಸ್ಕೊಂಡ್ ರೋಡು ಅವಾಗಿದ್ದಾನು ಸಣ್ಣ ಮಗನ ಜೊತೆಗೆ ಅದಾಳ ಆಕಿ. ಏನು ಮುಂದೆ ಸುಳ್ಳು ಅನ್ಸೊಟ್ಟು ಅಂತ ಹೇಳ್ತಾಳ ಆಕಿ. ಕನ ಸುಳ್ಳೆದಾಳ ಸಂಗೀತಿ. ಹ್ಞೂ.